ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 26ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ರಾಮನ ಕಪಿಸೈನ್ಯವು ಸಮುದ್ರವನ್ನು ದಾಟಿ ಲಂಕಾನಗರಿಯ ಸಮೀಪಕ್ಕೆ ಬರುತ್ತಿರುವುದನ್ನು ತಿಳಿದವನಾಗಿ ಶುಕ ಸಾರಣರೆಂಬ ತನ್ನ ಮಂತ್ರಿಗಳಿಬ್ಬರನ್ನು ಆ ಸೇನೆಯ ಬಲಾಬಲವನ್ನು ತಿಳಿದುಕೊಂಡು ಬರುವ ಸಲುವಾಗಿ ಕಳುಹಿಸುತ್ತಾನೆ. ಆದರೆ ಸೇನೆಯಲ್ಲಿ ಗೂಢಚರ್ಯೆಯನ್ನು ಮಾಡುವ ಸಲುವಾಗಿ ವೇಷವನ್ನೇ ಧರಿಸಿ ಹೋಗಿದ್ದ ಆ ಶುಕಸಾರಣರಿಬ್ಬರು ವಿಭೀಷಣನ ಕೈಯಲ್ಲಿ ಸಿಕ್ಕಿ ಬೀಳುತ್ತಾರೆ. ವಿಭೀಷಣನು ಅವರಿಬ್ಬರನ್ನು ಶ್ರೀರಾಮನ ಎದುರು ಹಿಡಿದು ತಂದಾಗ ಶ್ರೀರಾಮನು ಅವರು ದೂತರೆಂಬ ಕಾರಣದಿಂದಾಗಿ ಅವರ ಮೇಲೆ ದಯ ತೋರಿಸಿ ಇಡೀ ಸಮಸ್ತ ಸೇನೆಯನ್ನು ನೋಡಿಕೊಂಡು ಹೋಗುವಂತೆಯೂ ಅದೇ ರೀತಿಯಾಗಿ ರಾವಣನಿಗೂ ಒಂದು ವಿಶೇಷವಾದ ಸಂದೇಶವನ್ನು ಅವರ ಮೂಲಕವೇ ಕಳುಹಿಸುತ್ತಾನೆ. ನಾಳೆ ಬೆಳಗಾಗುವ ಹೊತ್ತಿಗೆ ಯಾವ ಬಲವನ್ನು ನಂಬಿಕೊಂಡು ನನ್ನ ಹೆಂಡತಿಯನ್ನು ಕದ್ದೆಯೋ ಆ ಸಮಸ್ತ ಬಲವು ನಿನ್ನ ಬಂಧು ಬಾಂಧವರೊಂದಿಗೆ ನಿನ್ನ ನಗರವು ನಾಶವಾಗುವುದನ್ನು ನಿನ್ನ ಕಣ್ಣಾರೆ ನೋಡುವೆ ಎಂದು ಶ್ರೀರಾಮನು ರಾವಣನಿಗೆ ಸಂದೇಶವನ್ನು ಕಳಿಸಿರುವನು. ಧೈರ್ಯವಾಗಿ ಸಾರಣನು ಹೇಳಿದ ಆ ಪಥ್ಯ ವಚನವನ್ನು ಕೇಳಿ ರಾಜನಾದ ರಾವಣನು, ನನ್ನನ್ನು ಎದುರಿಸಿ ದೇವ ಗಂಧರ್ವ ದಾನವರು ಯುದ್ಧ ಮಾಡಿದರು ಸಮಸ್ತ ಲೋಕಗಳ ಭಯಕ್ಕೂ ಸಹ ಸೀತೆಯನ್ನು ನಾನು ಬಿಟ್ಟುಕೊಡುವುದಿಲ್ಲ. ನೀನಾದರೂ ಸೀತೆಯನ್ನು ಈಗಲೇ ಹಿಂದಿರುಗಿ ಕೊಟ್ಟು ಬಿಡುವುದು ಒಳ್ಳೆಯದೆಂದು ಭಾವಿಸುತ್ತಿದ್ದೀಯೆ. ಎಲೈ ಸೌಮ್ಯನೇ, ನೀನು ಕಪಿಗಳಿಂದ ಹೆದರಿಸಲ್ಪಟ್ಟು ಬಹಳವಾಗಿ ಸೋತು ಬಿಟ್ಟಿರುವೆ. ಅದಾವ ಶತ್ರು ನನ್ನನ್ನು ಯುದ್ಧದಲ್ಲಿ ಜಯಿಸಬಲ್ಲನು ಎಂದು ಪ್ರತ್ಯುತ್ತರ ಕೊಟ್ಟನು. ಹೀಗೆ ಬಿರುಸಾಗಿ ನುಡಿದು ರಾಕ್ಷಸರಾಜನಾದ ತೇಜೋವಂತನಾದ ರಾವಣನು ಹಿಮದಂತೆ ಬಿಳುಪಾಗಿ ಅನೇಕ ತಾಳೆಯ ಮರಗಳಷ್ಟು ಎತ್ತರವಿರುವ ಮೇಲುಪ್ಪರಿಗೆಯನ್ನು ನೋಡುವುದಕ್ಕಾಗಿ ಹತ್ತಿದನು. ಕೋಪದಿಂದ ಮೈಮರೆತ ಆ ರಾವಣನು ಆ ಚಾರರಿಬ್ಬರೊಡನೆ ಸಮುದ್ರವನ್ನು, ಪರ್ವತಗಳನ್ನು, ವನಗಳನ್ನು ನೋಡುತ್ತಾ ಭೂಪ್ರದೇಶವೆಲ್ಲವೂ ಕಪಿಗಳಿಂದ ತುಂಬಿ ಹೋಗಿರುವುದನ್ನು ಕಂಡನು. ಕೊನೆಯಿಲ್ಲದುದು ಎಣಿಸಲಾಗದುದು ಆದ ವಾನರರ ಆ ಮಹಾ ಸೈನ್ಯವನ್ನು ನೋಡಿ ರಾಜನಾದ ರಾವಣನು ಸಾರಣನನ್ನು ಕೇಳಿದನು. ಈ ವಾನರ ಮುಖ್ಯರ ಪೈಕಿ ಶೂರರು ಯಾರು? ಮಹಾಬಲಾಢ್ಯರು ಯಾರು? ಎಲ್ಲ ವಿಚಾರಗಳಿಗೂ ಅಧಿಕವಾದ ಉತ್ಸಾಹದಿಂದ ಮುಂದಾಳಾಗಿ ಯಾರು ನಿಲ್ಲುವರು? ಸುಗ್ರೀವನು ಯಾರ ಮಾತನ್ನು ಕೇಳುತ್ತಾನೆ? ಸೈನ್ಯಾಧಿಕಾರಿಗಳಿಗೆ ಅಧಿಪತಿಗಳು ಯಾರು ಯಾರಿರುವರು? ಮುಖ್ಯರಾದ ಕಪಿಗಳು ಯಾರು? ಸಾರಣ, ಯಥಾರ್ಥವಾಗಿ ತಿಳಿಸು.
ಪ್ರಶ್ನಿಸುತ್ತಿರುವ ರಾಕ್ಷಸರಾಜನ ಮಾತನ್ನು ಕೇಳಿ ಸಾರಣನು ಮುಖ್ಯರಾದವರನ್ನು ಬಲ್ಲವನಾಗಿ ಮುಖ್ಯರಾದ ಕಪಿಗಳನ್ನು ಆ ಬಳಿಕ ತಿಳಿಸಿದನು. ಲಂಕೆಗೆ ಅಭಿಮುಖನಾಗಿ ಗರ್ಜಿಸುತ್ತಾ 1,00,000 ಸೇನಾ ನಾಯಕರಿಂದ ಸುತ್ತುವರಿಯಲ್ಪಟ್ಟು ಯಾವಾತನು ನಿಂತಿರುವನೋ ಯಾವಾತನ ಅಧಿಕವಾದ ಕೂಗಿಗೆ ಲಂಕೆಯೆಲ್ಲವೂ ಗಿರಿ ಕಾನನ ಸಹಿತ ತೋರಣ ಪ್ರಾಕಾರ ಸಹಿತ ನಡುಗುತ್ತಿದೆಯೋ, ಸಮಸ್ತ ಕಪಿಗಳಿಗೂ ರಾಜನಾದ ಮಹಾತ್ಮನಾದ ಸುಗ್ರೀವನ ಸೈನ್ಯದ ಮುಂಭಾಗದಲ್ಲಿ ನಿಂತಿರುವ ಆ ವೀರನು ನೀಲನೆಂಬ ಸೇನಾನಾಯಕ. ಬೆಟ್ಟದ ಶಿಖರದಂತಿರುವ ಕಮಲದ ರೇಖುಗಳ ಕಾಂತಿಯಿಂದ ಕೂಡಿದ ವೀರ್ಯಶಾಲಿಯಾಗಿ ತೋಳುಗಳನ್ನು ಹಿಡಿದುಕೊಂಡು ಕಾಲ್ನಡಿಗೆಯಿಂದ ನಡೆದು ಹೋಗುತ್ತಾ ಲಂಕೆಗೆ ಅಭಿಮುಖವಾಗಿ ಸಿಟ್ಟಿನಿಂದ ಬಾರಿ ಬಾರಿಗೂ ಉಬ್ಬುತ್ತಾ ಇರುವ ಈತನು ಅಂಗದನು. ಉತ್ಸಾಹದಿಂದ ಬಾಲವನ್ನು ಬಾರಿ ಬಾರಿಗೂ ಬಡಿಯುತ್ತಿರುವವನು. ಆತನ ಬಾಲದ ಶಬ್ದಕ್ಕೆ 10 ದಿಕ್ಕುಗಳು ಧ್ವನಿ ಕೊಡುತ್ತಿವೆ. ವಾನರರಾಜನಾದ ಸುಗ್ರೀವನಿಂದ ಯೌವರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾದ ಈ ಅಂಗದನು ನಿನ್ನನ್ನು ಯುದ್ಧಕ್ಕಾಗಿ ಕರೆಯುತ್ತಿರುವನು. ವಾಲಿಗೆ ತಕ್ಕ ಮಗನಾಗಿ ಈತನು ಸುಗ್ರೀವನಿಗೆ ಯಾವಾಗಲೂ ಪ್ರಿಯನಾಗಿ ಇಂದ್ರನಿಗಾಗಿ ವರುಣನು ಪರಾಕ್ರಮವನ್ನು ತಾಳುವಂತೆ ರಾಮನಿಗಾಗಿ ಪರಾಕ್ರಮ ತಾಳಲಿರುವನು. ವೇಗವಂತನಾದ ರಾಮನಿಗೆ ಹಿತೈಷಿಯಾದ ಹನುಮಂತನು ಸೀತೆಯನ್ನು ನೋಡಿದ್ದು ಇದೆಲ್ಲವೂ ಆತನ ಬುದ್ಧಿಯಿಂದಲೇ. ಪರಾಕ್ರಮಿಯಾದ ಈತನು ವಾನರ ಶ್ರೇಷ್ಠರ ಅನೇಕ ಸೈನ್ಯಗಳನ್ನು ಕರೆದುಕೊಂಡು ನಿನ್ನೆದುರಿಗೆ ಬರುತ್ತಿರುವನು. ತನ್ನ ಸೈನ್ಯದೊಡನಿರುವ ಈತನನ್ನು ಜಯಿಸಲಾಗುವುದಿಲ್ಲ. ವಾಲಿಪುತ್ರನ ಹಿಂದುಗಡೆಯೇ ದೊಡ್ಡ ಸೈನ್ಯದಿಂದ ಕೂಡಿ ಸೇತುವೆಗೆ ಕಾರಣಭೂತನಾದ ವೀರನಾದ ಈ ನಳನು ರಣರಂಗದಲ್ಲಿ ನಿಂತಿರುವನು. ಯಾವ ಕಪಿಶ್ರೇಷ್ಠರು ಮೈಮುರಿಯುತ್ತಾ ಸಿಂಹನಾದ ಮಾಡುತ್ತಾ ಕೂಗುತ್ತಾ ಮೇಲಕ್ಕೆದ್ದು ಕೋಪದಿಂದ ಮೈಯುಬ್ಬಿಸುತ್ತಿರುವರು. ಇವರ ಸಂಖ್ಯೆ 8,00,000 ಕೋಟಿ. ಇವರು ತಡೆಯಲಾಗದವರು, ಭಯಂಕರರು, ಕ್ರೂರಿಗಳು, ಚಂಡ ಪರಾಕ್ರಮಿಗಳು, ಚಂದನ ವನವಾಸಿಗಳಾದ ಇವರು ಯಾವಾತನನ್ನು ಹಿಂಬಾಲಿಸುವರು ಅಂಥ ಈತನು ಅಂದರೆ ನಳನು ತನ್ನ ಸೈನ್ಯದಿಂದಲೇ ಲಂಕೆಯನ್ನು ಜಯಿಸಲು ಕೋರುತ್ತಿದ್ದಾನೆ. ಬೆಳ್ಳಿಯನ್ನು ಹೋಲುತ್ತಾ ಚಪಲ ಸ್ವಭಾವದವನು, ಭಯಂಕರ ಪರಾಕ್ರಮಿಯು, ಬುದ್ಧಿವಂತನು, ವೀರನೂ ಆದ ಶ್ವೇತನೆಂಬ ಈತನು 3 ಲೋಕಗಳಲ್ಲಿಯೂ ಪ್ರಖ್ಯಾತನು. ಕಪಿಸೈನ್ಯವನ್ನು ತುಕಡಿಗಳಾಗಿ ವಿಭಾಗಿಸುತ್ತಾ ಅವನ್ನು ಸಂತೋಷಪಡಿಸುತ್ತಾ ಸುಗ್ರೀವನ ಬಳಿಗೆ ಬೇಗನೆ ಬಂದು ಪುನಃ ಬೇಗನೆ ಹೋಗುತ್ತಿರುವನು. ಕುಮುದನೆಂಬ ಈ ವಾನರ ನಾಯಕನು ಪೂರ್ವದಲ್ಲಿ ಗೋಮತಿ ನದಿಯ ತೀರದಲ್ಲಿ ನಾನಾ ವೃಕ್ಷಗಳಿಂದ ಕೂಡಿದ ರಮಣೀಯವಾದ ಸಂಕೋಚನವೆಂಬ ಪರ್ವತದಲ್ಲಿ ಸುತ್ತಾಡುತ್ತಾ ಈಗ ಅಲ್ಲಿ ರಾಜ್ಯಪಾಲನೆಗೈಯುತ್ತಿರುವನು. ಭಯಂಕರ ಕಾರ್ಯಗಳನ್ನು ಮಾಡುವ ಈತನ ಬಾಲದ ರೋಮಗಳು ಅನೇಕ ಮಾರುಗಳ ಉದ್ದವುಳ್ಳವಾಗಿ ಶುಭ್ರವಾಗಿ ಕೆಂಪು, ಹಳದಿ, ಬಿಳುಪು ಬಣ್ಣಗಳಿಂದ ವಿಸ್ತೃತವಾಗಿದೆ. ಈತನು 1,000 ಲಕ್ಷ ಸೈನ್ಯದಿಂದ ಕೂಡಿರುವನು. ಧೈರ್ಯವಂತನು, ಕೋಪಿಯೂ ಕ್ರೂರಿಯೂ ಆದ ಈತನು ಯುದ್ಧವನ್ನು ನಿರೀಕ್ಷಿಸುತ್ತಿರುವನು. ಈತನು ಸಹ ತನ್ನ ಸೈನ್ಯದಿಂದಲೇ ಲಂಕೆಯನ್ನು ಧ್ವಂಸ ಮಾಡಲು ಕಾದಿರುವನು. ಎಲೈ ರಾಜನೇ, ಸಿಂಹ ಸಮಾನವಾಗಿ ಕಪ್ಪು ಬಣ್ಣವು ವಿಶಾಲವಾದ ನೇತ್ರಗಳು ಉಳ್ಳ ಈತನು ರಂಭ ಎಂಬ ನಾಯಕ. ಕಣ್ಣುಗಳಿಂದಲೇ ಸುಟ್ಟು ಬಿಡುವಂತೆ ಕುರಿತ ದೃಷ್ಟಿಯಿಂದ, ಅಂದರೆ ಆ ರೀತಿಯಾದ ಕ್ರೂರ ದೃಷ್ಟಿಯಿಂದ ಲಂಕೆಯನ್ನು ನೋಡುತ್ತಿರುವನು. ಈತನು ಯಾವಾಗಲೂ ವಿಂಧ್ಯಗಿರಿ, ಕೃಷ್ಣಗಿರಿ, ಸಹ್ಯ ಪರ್ವತ, ಸುದರ್ಶನ ಪರ್ವತಗಳಲ್ಲಿ ವಾಸವಾಗಿರುವನು. ಶೂರರು, ಕ್ರೂರಿಗಳು, ಚಂಡ ಪರಾಕ್ರಮಿಗಳು ಆದ ಈ ಕಪಿಶ್ರೇಷ್ಠರು 130 ಲಕ್ಷ ಸಂಖ್ಯೆಯಿಂದ ಆ ರಂಭನನ್ನು ಸುತ್ತುವರಿದುಕೊಂಡು ತಮ್ಮ ಪರಾಕ್ರಮದಿಂದ ಲಂಕೆಯನ್ನು ಜಯಿಸಲು ಹಿಂಬಾಲಿಸಿ ಬರುತ್ತಿರುವರು. ಯಾವಾತನು ಕಿವಿಗಳನ್ನು ನೆಟ್ಟಗೆ ಮಾಡಿಕೊಂಡು ಬಾರಿ ಬಾರಿಗೂ ಮೈಯುಬ್ಬಿಸುತ್ತಾ ಕೋಪದಿಂದ ಮೈ ಅಲ್ಲಾಡಿಸುತ್ತಾ ಪಕ್ಕಗಳಲ್ಲಿ ನೋಡುತ್ತಾ ಬಾಲವನ್ನು ನೋಡಿಕೊಳ್ಳುತ್ತಾ ಸಿಂಹನಾದವನ್ನು ಮಾಡುತ್ತಿರುವನು. ಮಹಾಬಲನಾದ ಈತನು ಶರಭನೆಂಬ ನಾಯಕನು. ಮೃತ್ಯುವಿಗೂ ಭಯಪಡುವುದಿಲ್ಲ, ಯುದ್ಧದಿಂದ ಪಲಾಯನ ಮಾಡುವುದಿಲ್ಲ. ರಾಜನೇ, ಈ ಮಹಾಬಲನು ನಿರ್ಭಯವಾಗಿ ಮನೋಹರವಾದ ಸಾಲ್ವೇಯ ಪರ್ವತದಲ್ಲಿ ಯಾವಾಗಲೂ ವಾಸ ಮಾಡಿಕೊಂಡಿರುವನು. ಈತನ ಕೆಳಗೆ ಬಲಶಾಲಿಗಳಾದ ವಿಹಾರರೆಂಬ ನಾಯಕರು 40 ಲಕ್ಷ ಸಂಖ್ಯೆಯಲ್ಲಿ ಇರುವರು. ಆಕಾಶವನ್ನು ಮೇಘವು ಆವರಿಸುವಂತೆ ಯಾವ ಈ ಮಹಾಶರೀರಿಯು ದೇವತೆಗಳ ನಡುವೆ ಇಂದ್ರನಂತೆ ವಾನರ ವೀರರ ನಡುವೆ ಬಹು ಪ್ರದೇಶವನ್ನು ಆವರಿಸಿ ನಿಂತಿರುವನು. ಯಾವ ಆತನ ಧ್ವನಿಯು ಭೇರಿಗಳ ಧ್ವನಿಯಂತೆ ಕೇಳಿಸುತ್ತಿದೆಯೋ, ಯುದ್ಧಾಕಾಂಕ್ಷಿಗಳಾದ ಸುತ್ತಲೂ ಇರುವ ಕಪಿಮುಖ್ಯರ ಕೂಗು ಕೇಳಿಸುತ್ತಿದೆಯೋ, ಈತನು ಪನಸನೆಂಬ ನಾಯಕನು. ಈತನು ಸರ್ವೋತ್ತಮವಾದ ಪಾರಿಯಾತ್ರ ಪರ್ವತದಲ್ಲಿ ವಾಸವಾಗಿರುವನು. ಯುದ್ಧದಲ್ಲಿ ಯಾವಾಗಲೂ ತಡೆಯಲಾಗದವನು. ಈ ನಾಯಕ ಶ್ರೇಷ್ಠನನ್ನು 50 ಲಕ್ಷ ಉಪನಾಯಕರು ತಮ್ಮ ತಮ್ಮ ಪ್ರತ್ಯೇಕವಾದ ಸೈನ್ಯಗಳಿಂದ ಹಿಂಬಾಲಿಸಿರುವರು. ಭಯಂಕರವಾಗಿ ಕೂಗುತ್ತಾ ಸಮುದ್ರ ತೀರದಲ್ಲಿ ಮತ್ತೊಂದು ಸಮುದ್ರವೋ ಎಂಬಂತಿರುವ ಸೈನ್ಯಕ್ಕೆ ಶೋಭಾಯಮಾನವಾಗಿ ದರ್ದುರ ಪರ್ವತದಂತಿರುವ ಈತನು ವಿನತನೆಂಬ ನಾಯಕನು. ಶ್ರೇಷ್ಠನಾದ ಪರ್ಣಸಾ ನದಿಯ ನೀರನ್ನು ಕುಡಿಯುತ್ತಾ ಅಲ್ಲಿ ತಿರುಗಾಡುತ್ತಿರುವನು. ಈತನ ಸೈನ್ಯ 60 ಲಕ್ಷ ವಾನರರು. ಕ್ರೋಧನನೆಂಬ ಈ ನಾಯಕನು ನಿನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವನು. ಶೂರರು ಬಲಶಾಲಿಗಳಾದವರು ಆದ ನಾಯಕರು ಈತನ ಕೆಳಗೆ ತಮ್ಮ ಪ್ರತ್ಯೇಕವಾದ ಸೈನ್ಯಗಳೊಡನೆ ಇರುವರು. ಬಲಗರ್ವಿತನಾದ ವಾನರರೆಲ್ಲರನ್ನೂ ಯಾವಾಗಲೂ ತಿರಸ್ಕರಿಸುತ್ತಾ ಖನಿಜದಂತೆ ಕೋಪವುಳ್ಳ ಶರೀರದಿಂದ ನಿಂತಿರುವ ಈತನು ಗವಯ. ಈ ತೇಜಸ್ವಿಯು ಕೋಪದಿಂದ ನಿನ್ನನ್ನು ಎದುರಿಸಲು ಬರುತ್ತಿರುವನು. ಈತನನ್ನು 10 ಲಕ್ಷ ವಾನರರು ಹಿಂಬಾಲಿಸಿರುವರು. ಈತನು ತನ್ನ ಸೈನ್ಯದಿಂದಲೇ ಲಂಕೆಯನ್ನು ಜಯಿಸಲು ಕಾದಿರುವನು. ಜಯಿಸಲ ಸಾಧ್ಯರು, ಭಯಂಕರರು, ಬಲಶಾಲಿಗಳು, ಕಾಮರೂಪಿಗಳು ಆದ ಇವರು ಸೇನಾ ನಾಯಕ ಮುಖ್ಯರು ಮತ್ತು ಸೇನಾ ನಾಯಕರು. ಇವುಗಳು ಇವರ ಪ್ರತ್ಯೇಕ ಸೈನ್ಯಗಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 26ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.